ಎಸ್, ನಮಸ್ಕಾರ ಸ್ನೇಹಿತರೆ, welcome to the class. ಸ್ನೇಹಿತರೆ, ಯಾರೆಲ್ಲ ಜಾಯ್ನ್ ಆಗಿದ್ರೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಸೊ ಇವತ್ತಿನ ದಿವಸ ನಾವಿಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ 15 ಪ್ರಮುಖ ಪ್ರಶ್ನೋತ್ತರಗಳು ಅದರ ಬಗ್ಗೆ ಇಲ್ಲಿ ಚರ್ಚೆ ಮಾಡೋಣ. ಸೊ ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ ಎನ್ನುವಂಥದ್ದು. ಯೂಟ್ಯೂಬ್ ಕ್ಲಾಸ್ 9:15ಕ್ಕೆ, 8:30ಕ್ಕೆ ಇರ್ತದೆ ಮತ್ತು 7:30ಕ್ಕೆ ಬೆಳಗ್ಗೆ ಇರುವಂಥದ್ದು. ಇಲ್ಲಿ ಸಾಮಾನ್ಯ ಕನ್ನಡ ನೋಡ್ತೀವಿ, ಸಾಮಾನ್ಯ ಕನ್ನಡದ ಒಂದು ತರಗತಿ ಇರ್ತದೆ. ಇಲ್ಲಿ 8:30ಕ್ಕೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ ಮತ್ತು 9:15ಕ್ಕೂ ಕೂಡ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಒಂದು ಪ್ರಶ್ನೋತ್ತರಗಳನ್ನು ನಾವು ಚರ್ಚೆ ಮಾಡ್ತೀವಿ. ಸ್ಪೆಷಲ್ ಕ್ಲಾಸ್ 5:30ಕ್ಕೆ Unacademy ಆ್ಯಪಲ್ಲಿ, ಇನ್ನು 7 ಗಂಟೆಗೆ ರೆಗ್ಯುಲರ್ ಕ್ಲಾಸ್ ಕೂಡ ಇರುವಂಥದ್ದು. ಓಕೆ, ಡೈಲಿ T20 championship ಅನ್ಅಕಾಡೆಮಿಲಿ ಪ್ರತಿ ದಿವಸ ಇರುತ್ತೆ. 20 ಕ್ವಶನ್ ಫ್ರೀ ಟೆಸ್ಟ್ ಆಗಿರುತ್ತೆ, ಇದರ ಉಪಯೋಗ ಪಡ್ಕೊಳ್ರಿ. SDFD ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ಬಹುದು ಸ್ನೇಹಿತರೆ. ಇಲ್ಲಿ ರಮೇಶ್ ಲೈವ್ ಅಥವಾ RCC10 ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗಬಹುದು. ಮಿಷನ್ KAS ಇರ್ತಕ್ಕಂತಹ ಒಂದು ಬ್ಯಾಚ್ ಕೋರ್ಸ್ ಕೂಡ ಇದೆ. ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಂ ಎರಡರಲ್ಲೂ ಕೂಡ ನೀವು ಈ ಒಂದು ಮಾಹಿತಿಯನ್ನು ಪಡಿಬಹುದಾಗಿರ್ತದೆ. ಇನ್ನು ಇವತ್ತು ಟೆಸ್ಟ್ ಇತ್ತು ಸ್ನೇಹಿತರೆ, PSI PC test. ಇವತ್ತು ಯಾರಿನ್ನೂ ತೆಗೆದುಕೊಂಡಿಲ್ಲ, ಆನ್ಲೈನ್ ಟೆಸ್ಟ್ ಇರುತ್ತೆ, ಬಟ್ ಅದು ಬೆಳಿಗ್ಗೆ 10 ಗಂಟೆಗೆ ಮುಗಿದಿದೆ. ಬಟ್ ನೀವು ಆ ಕ್ವಶನ್ಸ್ ಅನ್ನು ಬಿಡಿಸಬಹುದು. ಬಟ್ 12ನೇ ತಾರೀಕು ಮುಂದಿನ ಸ್ಯಾಟರ್ಡೆಗೆ ಏನಿದೆಯಲ್ಲ, ಆವಾಗ ನಿಮಗೆ 10 ಗಂಟೆಗೆ ಆನ್ಲೈನ್ ಟೆಸ್ಟ್ ಸ್ಟಾರ್ಟ್ ಆಗುತ್ತೆ, ಇದರ ಉಪಯೋಗವನ್ನು ಪಡ್ಕೊಳ್ರಿ. ಸರಿ, ಸೊ ಬನ್ನಿ ಇವತ್ತಿನ ಪ್ರಶ್ನೋತ್ತರಗಳೇನಿದಾವೆ ಆ ಪ್ರಶ್ನೋತ್ತರಗಳ ಕಡೆ ಗಮನ ಕೊಡೋಣ. ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ. ಚಿದಾನಂದ ಅವರೇ, ಲಿಂಗಮ್ಮ ಅವರೇ, ಗೌಡ ಅವರೇ, ಅಶ್ವಿನಿ ಅವರೇ, ಸಲೀಂ, ಅನುರಾಧ ಅವರೇ, ಅನಿತಾ ಅವರೇ, ಮಂಜುನಾಥ್ ಅವರೇ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನಮಸ್ಕಾರ. ಬನ್ನಿ ಮೊದಲೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ಧಾನ್ಯವು GI tag ಅನ್ನು ಹೊಂದಿದ್ದು ಕಲಬುರಗಿಯಲ್ಲಿ ಇದರ ಪಾರ್ಕ್ ಕೂಡ ಕಂಡುಬರ್ತದೆ? ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಯಾವುದಲ್ಲಿ ನಿಮ್ಮ ಉತ್ತರವನ್ನ ಗುರುತಿಸಬಹುದು. GI tag ಅನ್ನ ಹೊಂದಿದ್ದು ಕಲಬುರಗಿಯಲ್ಲಿ ಪಾರ್ಕ್ ಕೂಡ ಕಂಡು ಬರ್ತದೆ, ಯಾವುದದು? ಬಟಾಣಿ, ತೊಗರೆ, ಕಡಲೆ, ಅವರೆ ಅಂತಿದೆ. ತೊಗರಿ ಟೆಕ್ನಾಲಜಿಕಲ್ ಪಾರ್ಕ್ ಎನ್ನುವಂಥದ್ದು. ತೊಗರಿ ಟೆಕ್ನಾಲಜಿಕಲ್ ಪಾರ್ಕ್ ಕಲಬುರಗಿಯಲ್ಲಿ ಕಂಡು ಬರ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರವಾಗಿತ್ತು ಸ್ನೇಹಿತರೆ. ಕಲಬುರಗಿ ಜಿಲ್ಲೆ ಏನಿದೆಲ್ಲ ಅತಿ ಹೆಚ್ಚು ತೊಗರಿಯನ್ನ ಬೆಳೀತದೆ, ಹಾಗಾಗಿ ಇಲ್ಲಿ ತೊಗರಿ ಟೆಕ್ನಾಲಜಿಕಲ್ ಪಾರ್ಕ್ ಅನ್ನು ಕೂಡ ಕಾಣ್ತೀವಿ. ಇದನ್ನ ತೊಗರಿಯ ಕಣಜ ಅಂತ ಕೂಡ ಕರೀತಾರೆ. ಕಲಬುರಗಿಯನ್ನ ಏನಂತ ಕರೀತಾರೆ? ತೊಗರಿಯ ಕಣಜ ಅಂತ ಕೂಡ ಕರೀತಾರೆ. ತೊಗರಿ ಟೆಕ್ನಾಲಜಿಕಲ್ ಪಾರ್ಕ್ ಕಲಬುರಗಿಯಲ್ಲಿ ಕಂಡು ಬರ್ತದ.
ಎರಡನೇ ಪ್ರಶ್ನೆ ಗಮನಿಸ್ರಿ, ಪ್ರಪಂಚದಲ್ಲಿಯೇ ಕಬ್ಬಿನ ಉತ್ಪಾದನೆಯಲ್ಲಿ ಭಾರತ ಯಾವ ಸ್ಥಾನವನ್ನ ಪಡ್ಕೊಂಡಿದೆ? ಕಬ್ಬು, ಶುಗರ್ ಕೇನ್ ಅಂತ ಕರೀತಾರಲ್ವಾ. ಸೊ ಆಪ್ಷನ್ ಎ ಮೊದಲನೇ ಸ್ಥಾನ, ಬಿ ಎರಡನೇ ಸ್ಥಾನ, ಸಿ ಮೂರನೇ ಸ್ಥಾನ, ಇನ್ನು ಡಿ ನಾಲ್ಕನೇ ಸ್ಥಾನ. ಹಾಗಾದ್ರೆ ಕಬ್ಬಿನ ಉತ್ಪಾದನೆಯಲ್ಲಿ ನಮ್ಮ ದೇಶದ ಸ್ಥಾನ ಯಾವುದು ಪ್ರಪಂಚದಲ್ಲಿ? ನಿಮ್ಮ ಆಯ್ಕೆ ಯಾವುದಿಲ್ಲಿ? ಇಲ್ಲಿ ಬಿ ಅಂತ ಕೊಡ್ತಾ ಇದ್ರಿ, ಬಸ್ಲಿಂಗ ಅವರು ಬಿ ಕೊಟ್ರಿ. ಸೊ ಉಳಿದವರು ನಿಮ್ಮ ಉತ್ತರವನ್ನು ತಿಳಿಸಬಹುದು. ಕೆಲವರು ಬಿ, ಆಲ್ಮೋಸ್ಟ್ ಬಿ ಕೊಡ್ತಿದ್ರಿ, ಎರಡನೇ ಸ್ಥಾನ ಅಂತೇಳಿ. ಹೌದಾ, ಎರಡನೇ ಸ್ಥಾನ ಸರಿ ಉತ್ತರವಾಗಿರ್ತದೆ ಸ್ನೇಹಿತರೆ. ಬ್ರೆಜಿಲ್ ಏನಿದೆಯಲ್ಲ, ಇದು ಪ್ರಪಂಚದಲ್ಲಿ ಅತಿ ಹೆಚ್ಚು ಕಬ್ಬನ್ನು ಉತ್ಪಾದನೆ ಮಾಡ್ತಾ ಇರೋದ್ರಿಂದ ಇದು ಮೊದಲನೇ ಸ್ಥಾನದಲ್ಲಿರುತ್ತೆ ಬ್ರೆಜಿಲ್. ಇನ್ನ ಭಾರತದಲ್ಲಿ ಉತ್ತರ ಪ್ರದೇಶ ಏನಿದೆ, ಇದು ಅತಿ ಹೆಚ್ಚು ಕಬ್ಬನ್ನು ಉತ್ಪಾದನೆ ಮಾಡುವಂಥದ್ದು ಮೊದಲನೇ ಸ್ಥಾನದಲ್ಲಿ. ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇರುವಂಥದ್ದು, ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಕಂಡುಬರ್ತದೆ. ಮೂರನೇ ಸ್ಥಾನದಲ್ಲಿ ಕರ್ನಾಟಕ ರಾಜ್ಯ ಕಂಡುಬರುವಂಥದ್ದು ನಮ್ಮ ರಾಜ್ಯ. ಇನ್ನು ತಮಿಳುನಾಡು, ಆಂಧ್ರ ಪ್ರದೇಶಗಳು ಕೂಡ 4, 5ನೇ ಸ್ಥಾನದಲ್ಲಿ ಕಂಡುಬರ್ತವೆ. ಇನ್ನು ಉತ್ತರ ಪ್ರದೇಶದ ಗೋರಖ್ಪುರ್ ಏನ್ ಕಂಡು ಬರುತ್ತಲ್ಲ, ಉತ್ತರ ಪ್ರದೇಶದ ಗೋರಖ್ಪುರ್ ಇದನ್ನ ಭಾರತದ ಜಾವಾ ಅಂತ ಕರೀತಾರೆ ಸ್ನೇಹಿತರೆ. ಯಾಕೆ ಹಾಗೆ ಕರೀತಾರೆ ಅಂತಂದ್ರೆ ಉತ್ತರ ಪ್ರದೇಶದ ಗೋರಖ್ಪುರ್ನಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಕಂಡುಬರ್ತವೆ. ಇನ್ನು ಅತಿ ಹೆಚ್ಚು ಕಬ್ಬಿನ ಇಳುವರಿಯನ್ನ ಪಡೆಯುವಂತಹ ರಾಜ್ಯದಲ್ಲಿ ತಮಿಳುನಾಡು ಮೊದಲನೇ ಸ್ಥಾನದಲ್ಲಿರುತ್ತೆ. ಅತಿ ಹೆಚ್ಚು ಕಬ್ಬಿನ ಇಳುವರಿಯನ್ನ ಪಡೆಯುವಂತಹ ರಾಜ್ಯದ ಸ್ಥಾನದಲ್ಲಿ ತಮಿಳುನಾಡು ಮೊದಲನೇ ಸ್ಥಾನ. ಇನ್ನು ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಕಂಡುಬರುವುದು ಎಲ್ಲಿ ಅಂತಂದ್ರೆ ಅದಕ್ಕೆ ಉತ್ತರ ಬೆಳಗಾವಿ ಜಿಲ್ಲೆಯಲ್ಲಿ ಸ್ನೇಹಿತರೆ. ಬೆಳಗಾವಿ ಜಿಲ್ಲೆ, ಅದಕ್ಕಾಗಿ ಅದನ್ನ ಸಕ್ಕರೆ ಜಿಲ್ಲೆ ಅಂತ ಕರೀತಾರೆ. ಸಕ್ಕರೆ ನಾಡು, ಸಕ್ಕರೆ ನಾಡು ಅಂತ ಬಂದ್ರೆ, ಸಕ್ಕರೆ ನಗರ ಅಂತ ಬಂದ್ರೆ ಮಂಡ್ಯ ಅಂತ ಕರೀತಾರೆ. ಸಕ್ಕರೆ ಜಿಲ್ಲೆ ಅಂತ ಕರೀತಾರೆ ಯಾವುದನ್ನ? ಬೆಳಗಾವಿಯನ್ನ. ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಕಂಡು ಬರೋದ್ರಿಂದ. ಮೂರನೇ ಪ್ರಶ್ನೆಗೆ ಬನ್ರಿ, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದೆ? ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಘಟನೆಯ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದೆ ಎನ್ನುವಂಥದ್ದು. ಆಯ್ಕೆಗಳು ಆಪ್ಷನ್ ಎ ನ್ಯೂಯಾರ್ಕ್, ಬಿ ಸ್ವಿಟ್ಜರ್ಲ್ಯಾಂಡ್ನ ಜಿನೀವಾ, ಇನ್ನು ಸಿ ಫ್ರಾನ್ಸ್, ಡಿ ನೆದರ್ಲ್ಯಾಂಡ್ನ ಹೇಗ್ ಅನ್ನುವಂಥದ್ದು. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದಿಲ್ಲಿ? ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಘಟನೆಯ ಕೇಂದ್ರ ಕಚೇರಿ ಕಂಡುಬರುವುದು ಎಲ್ಲಿ? ಸ್ವಿಟ್ಜರ್ಲ್ಯಾಂಡ್ನ ಜಿನೀವಾ ಅಂತ ಕೆಲವರು ಕೊಡ್ತಾ ಇದ್ರಿ, ಓಕೆ ಬಿ ಅಂತ ಕೊಡ್ತಾ ಇದ್ರಿ. ಆಪ್ಷನ್ ಬಿ ಆಗಿತ್ತು ಅಂತ ಅಂದ್ರೆ ನಿಮ್ಮ ಉತ್ತರ ಸರಿ. ಕೆಲವರು ನೆದರ್ಲ್ಯಾಂಡ್ನ ಹೆಗ್ ಅಂತ ಕೂಡ ಕೊಡ್ತಾ ಇದ್ರಿ, ಬಟ್ ಬಿ ಸರಿ ಉತ್ತರ ಸ್ನೇಹಿತರೆ. ಬಿ ಯಾವುದು? ಸ್ವಿಟ್ಜರ್ಲ್ಯಾಂಡಿನ ಜಿನೇವಾದಲ್ಲಿ ನಾವು ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಘಟನೆಯನ್ನು ಕಾಣ್ತೀವಿ. ಅದನ್ನ ILO ಅಂತ ಕರೀತಾರೆ, ಅಂದರೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಂತ ಕರಿತೀವಿ. 1919ರಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆಗೊಂಡಿರ್ತದ. 1969ರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿ ಕೂಡ ಇದಕ್ಕೆ ಪ್ರದಾನ ಮಾಡಲಾಗಿರ್ತದೆ.
ನಂತರದ ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ದೇಶದ ಮೊಟ್ಟ ಮೊದಲ ಕಾರ್ಮಿಕರ ಸಂಘ ಈ ಕೆಳಗಿನವುಗಳಲ್ಲಿ ಯಾವುದು? ನಮ್ಮ ಭಾರತದಲ್ಲೇ ಸ್ಥಾಪನೆಯಾಗಿರುವಂತಹ ಮೊಟ್ಟ ಮೊದಲ ಕಾರ್ಮಿಕ ಸಂಘ ಯಾವುದು? ನಿಮ್ಮ ಆಯ್ಕೆಗಳು option A Bombay Mill Hands Association, B Madras Labour Union, C All India Trade Union Congress, D Bharatiya Mazdoor Sabha. So ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನು ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಾಗಿರುತ್ತೆ? ಬಿ ಅಂತ ಕೊಡ್ತಾ ಇದ್ರಿ, ಕೆಲವರು ಸಿ ಅಂತ ಕೊಡ್ತಾ ಇದ್ರಿ, All Indian Trade Union Congress ಅಂತೇಳಿ. ಬಟ್ ಸರಿಯಾದ ಆಯ್ಕೆ ಸ್ನೇಹಿತರೆ ಎ ಆಗಿರ್ತದೆ. ಬಾಂಬೆ ಮಿಲ್ ಹ್ಯಾಂಡ್ಸ್ ಅಸೋಸಿಯೇಷನ್ ಏನಿದೆಯಲ್ಲ, ಇದು ನಮ್ಮ ಭಾರತದಲ್ಲಿ ಸ್ಥಾಪನೆಗೊಂಡಂತಹ ಮೊಟ್ಟ ಮೊದಲ ಕಾರ್ಮಿಕರ ಸಂಘ ಆಗಿತ್ತು. 1784ರಲ್ಲಿ NM Lokhande ಎನ್ನುವಂಥವ್ರು ಇದನ್ನ ಸ್ಥಾಪನೆ ಮಾಡಿರ್ತಾರೆ. ಇದು ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲನೇದಾಗಿ ನೋಂದಾಯಿತ ಅಂದ್ರೆ ರಿಜಿಸ್ಟರ್ಡ್ ಕಾರ್ಮಿಕರ ಸಂಘ ಅಂತಂದ್ರೆ ಅದು ಮದ್ರಾಸ್ ಲೇಬರ್ ಯೂನಿಯನ್ ಅಂತಕ್ಕಂಥದ್ದು. BP Wadia ಅವರು ಇದನ್ನ ಸ್ಥಾಪನೆ ಮಾಡಿರ್ತಾರೆ 1918ರಲ್ಲಿ. ಇನ್ನ ನಮ್ಮ ಭಾರತದ ಮೊಟ್ಟ ಮೊದಲ ಕಾರ್ಮಿಕರ ಸಂಘದ ಒಕ್ಕೂಟ, ಕಾರ್ಮಿಕರ ಸಂಘ ಒಕ್ಕೂಟ ಅಂತಂದ್ರೆ ಅದು All India Trade Union Congress ಅಂತ ಕರೀತಾರೆ. All India Trade Union Congress AITUC ಅನ್ನುವಂಥದ್ದು 1920ರಲ್ಲಿ ಸ್ಥಾಪನೆಗೊಂಡಿರ್ತದೆ. ಇನ್ನು ಪ್ರಸ್ತುತ ದೊಡ್ಡ ಕಾರ್ಮಿಕ ಸಂಘ ಯಾವುದು ಅಂದ್ರೆ ಭಾರತದಲ್ಲಿ ಅದು ಭಾರತೀಯ ಮಜ್ದೂರ್ ಸಭಾ. ಭಾರತೀಯ ಮಜ್ದೂರ್ ಸಭಾ ಎನ್ನುವಂಥದ್ದು ನಮ್ಮ ಭಾರತದಲ್ಲಿ ಅತಿ ದೊಡ್ಡ ಒಂದು ಕಾರ್ಮಿಕ ಸಂಘ ಆಗಿರ್ತದೆ. 1955ರಲ್ಲಿ ಅದು ಸ್ಥಾಪನೆಗೊಂಡಿರ್ತದೆ. ನೆಕ್ಸ್ಟ್ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ, ಕಾರ್ಮಿಕರ ರಾಜ್ಯ ವಿಮಾ ಕಾಯ್ದೆಯು ಮೊದಲು ಪ್ರಾರಂಭಗೊಂಡಿದ್ದು ಎಲ್ಲಿ? ಕಾರ್ಮಿಕರ ರಾಜ್ಯ ವಿಮಾ ಕಾಯ್ದೆಯು ಮೊದಲು ಪ್ರಾರಂಭಗೊಂಡಿದ್ದು ಎಲ್ಲಿ ಅಂತಕ್ಕಂಥದ್ದು. ಸೊ ನಿಮ್ಮ ಆಯ್ಕೆಗಳು option A Delhi, B Kanpur, C Kolkata, ಇನ್ನು ಡಿ ಎ ಮತ್ತು ಬಿ ಎರಡು ಅನ್ನುವಂಥದ್ದು. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ESIC ಅಂತ ಕರಿತೀವಿ ನೋಡ್ರಿ, ESIC ಅಂತೇಳಿ ಕಾರ್ಮಿಕರ ರಾಜ್ಯ ವಿಮಾ ಕಾಯ್ದೆ ಅಂತಕ್ಕಂಥದ್ದು. ಸೊ ನಿಮ್ ಉತ್ತರ ಯಾವುದಿಲ್ಲಿ? ದೆಹಲಿ, ಕಾನ್ಪುರ್, ಕೋಲ್ಕತ್ತಾ ಮತ್ತು ಎ ಮತ್ತು ಬಿ ಅಂತ ತೋರಿಸ್ತಾ ಇದೆ. ನಿಮ್ಮ ಉತ್ತರ ಯಾವುದು? ಡಿ ಅಂತ ಬಹಳಷ್ಟು ಜನ ಕೊಡ್ತಿದ್ರಿ, ಎ ಮತ್ತು ಬಿ. ಯಾವುದು? ದೆಹಲಿ ಮತ್ತು ಕಾನ್ಪುರ್ ಎರಡರಲ್ಲೂ ಕೂಡ ಏನಪ್ಪಾ ಅಂದ್ರೆ ಎರಡೂ ರಾಜ್ಯಗಳಲ್ಲಿ ಮೊಟ್ಟ ಮೊದಲನೇದಾಗಿ ಕಾರ್ಮಿಕರ ರಾಜ್ಯ ವಿಮಾ ಕಾಯ್ದೆಯನ್ನ ಸ್ಥಾಪನೆ ಮಾಡಲಾಗುತ್ತಾ. 1948ರ ಈ ಕಾಯ್ದೆ ಪ್ರಕಾರ ಇದು ಜಾರಿಗೆ ಬರ್ತದೆ ಅನ್ನುವಂಥದ್ದು. ಮೊದಲು 1952ರ ಫೆಬ್ರವರಿ 24ರ ಏನಪ್ಪಾ ಅಂದ್ರೆ ಒಂದು ತಾರೀಕಿನಂದು ಈ ಒಂದು ಕಾಯ್ದೆ ಆರಂಭವಾಯಿತು ಅಂತಕ್ಕಂಥದ್ದು. ಕರ್ನಾಟಕದಲ್ಲಿ ಈ ಒಂದು ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ ಅಂದ್ರೆ ಜುಲೈ 27, 1958ರಲ್ಲಿ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದು ಆರಂಭವಾಯಿತು. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಸಚಿವಾಲಯದ ಅಡಿಯಲ್ಲಿ ಈ ಒಂದು ಸಂಸ್ಥೆ ಕರ್ತವ್ಯವನ್ನ ಅಥವಾ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಕರ್ನಾಟಕದ ಜಿಲ್ಲೆಗಳನ್ನು ಗುರುತಿಸಬಹುದು. ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಕರ್ನಾಟಕದ ಜಿಲ್ಲೆಗಳು ನಿಮ್ಮ ಆಯ್ಕೆಗಳು ಇಲ್ಲಿ ನೋಡಬಹುದು. ವಿಜಯಪುರ, ಬೆಂಗಳೂರು, ರಾಯಚೂರು, ಗದಗ ಅಂತಿವೆ. ವಿಜಯಪುರ, ಬೆಂಗಳೂರು, ರಾಯಚೂರು, ಗದಗ ಅಂತಿವೆ. ಇದರಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತ ಗುರುತಿಸಿ. ಡಿ ಏನಿದೆಯಲ್ಲ, ಮೇಲಿನ ಯಾವುದೂ ಅಲ್ಲ. ಆಪ್ಷನ್ ಡಿ ಏನು? ಮೇಲಿನ ಯಾವುದೂ ಅಲ್ಲ, ನನ್ ಆಫ್ the above. ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಕರ್ನಾಟಕದ ಜಿಲ್ಲೆ ಅಥವಾ ಜಿಲ್ಲೆಗಳು ಏಂತ ಕೊಡ್ತಾ ಇದ್ರಿ? ಯಾವುದು? 1 ಮತ್ತು 2 ಅಂದ್ರೆ ವಿಜಯಪುರ ಮತ್ತು ಬೆಂಗಳೂರು ಅಂತ ಹೇಳ್ತಾ ಇದ್ರಿ. ಆಕ್ಚುಲಿ ಏನಂತಂದ್ರೆ, ಆಕ್ಚುಲಿ ಏನು, ಮೇಲಿನ ಎಲ್ಲವೂಗಳು ಕೂಡ ಏನದಾವಲ್ಲ, ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ಒಂದು ನಮ್ಮ ಕರ್ನಾಟಕದಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಜಿಲ್ಲೆಗಳಾಗಿರ್ತವೆ ವಿಜಯಪುರ, ಬೆಂಗಳೂರು, ರಾಯಚೂರು, ಗದಗ. ಸೊ ಇವು ಸೀರಿಯಲ್ ವೈಸ್ ಆಗಿರ್ತವೆ. ಫಸ್ಟ್ ವಿಜಯಪುರ ಅತಿ ಕಡಿಮೆಯನ್ನು ಹೊಂದಿರುವಂಥದ್ದು, ಎರಡನೇ ಅತಿ ಕಡಿಮೆ ಅರಣ್ಯ ಹೊಂದಿರುವಂತಹ ಒಂದು ಜಿಲ್ಲೆ ಅಂದ್ರೆ ಬೆಂಗಳೂರು, ಥರ್ಡ್ ಪ್ಲೇಸ್ ಅಲ್ಲಿ ರಾಯಚೂರು, ನಂತರದಲ್ಲಿ ಕೊನೆಗೆ ಗದಗ ಇರ್ತದೆ, ಗದಗ. ಓಕೆ, ಸೊ ಬೆಂಗಳೂರು ಗ್ರಾಮಾಂತರ, ಬೀದರ್, ರಾಯಚೂರು, ಗದಗ ಇವೆಲ್ಲ ಏನಪ್ಪಾ ಅಂದ್ರೆ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಒಂದು ಜಿಲ್ಲೆಗಳಾಗಿರ್ತವೆ. ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಮುಂದಿಂದು ಮರಿಯಾನಾ ಟ್ರೆಂಚ್. ಮರಿಯಾನಾ ಟ್ರೆಂಚ್ ಯಾವ ಸಾಗರದಲ್ಲಿ ಕಂಡು ಬರ್ತದೆ? ಓಕೆ, ಮೇಲಿನ ಒಂದ್ ನಿಮಿಷ ಮೇಲಿನ ಎಲ್ಲವೂ ಸ್ನೇಹಿತರೆ, ಮೇಲಿನ ಯಾವುದು ಅಲ್ಲ ಅಲ್ಲ, ಮೇಲಿನ ಎಲ್ಲವೂ. ಇದು ಇರೋದ್ರಿಂದ ಕಡಿಮೆ ಕಾಣ್ತಿದೆ. ಮೇಲಿನ ಎಲ್ಲವೂ ಅದು ನಾನು ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟನೆ ಸ್ಟಾರ್ಟಿಂಗ್ ಅಲ್ಲಿ, ಮೇಲಿನ ಎಲ್ಲವೂ. ಇದು ಮೇಲಿನ ಎಲ್ಲವೂ, ಡಿ ಸರಿ ಉತ್ತರ. ನಾನು ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟೆ, ಕರೆಕ್ಟು, ಮೇಲಿನ ಎಲ್ಲವೂ. ಅದನ್ನು ಸ್ವಲ್ಪ ಸರಿಪಡಿಸ್ಕೊಡ್ರಿ, ಸರಿ. So next Mariana Trench. Mariana Trench ಯಾವ ಸಾಗರದಲ್ಲಿ ಕಂಡು ಬರ್ತದ? ನಿಮ್ಮ ಆಯ್ಕೆಗಳು ಹಿಂದೂ ಮಹಾಸಾಗರ, ಆರ್ಟಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಇನ್ನ ಪೆಸಿಫಿಕ್ ಸಾಗರ. ನಿಮ್ಮ ಆಯ್ಕೆ ಯಾವುದು? ಮರಿಯಾನಾ ಟ್ರೆಂಚ್ ಕಂಡು ಬರುವುದು ಈ ಕೆಳಗಿನ ಯಾವ ಸಾಗರದಲ್ಲಿ? ಹಿಂದೂ ಮಹಾಸಾಗರ, ಆರ್ಕ್ಟಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಪೆಸಿಫಿಕ್ ಸಾಗರ. ಡಿ ಅಂತ ಬಹಳಷ್ಟು ಜನ ಹೇಳ್ತಿದ್ರಿ, ಡಿ. ಸೊ ಶಾಂತ ಮಹಾಸಾಗರ ಅಂತ ಕೂಡ ಕರಿತೀವಿ ಇದನ್ನ, ಪೆಸಿಫಿಕ್ ಸಾಗರ ಅಥವಾ ಶಾಂತ ಮಹಾಸಾಗರ ಅಂತ ಕರಿತೀವಿ. ಇದು ಜಗತ್ತಿನ ಸಾಗರಗಳಲ್ಲಿ ಅತ್ಯಂತ ಆಳವಾದಂತಹ ತಗ್ಗಾದ ಪ್ರದೇಶವನ್ನು ಹೊಂದಿರುವಂತಹ ಸಾಗರ ಆಗಿರ್ತದೆ. ಸುಮಾರು 10,994 ಮೀಟರ್ ಆಳವನ್ನ ಈ ಸಾಗರ ಹೊಂದಿರುವಂಥದ್ದು. ಪಶ್ಚಿಮ ಪೆಸಿಫಿಕ್ ಸಾಗರದಲ್ಲಿ ಈ ಮರಿಯಾನಾ ಟ್ರಂಚ್ ಕಂಡು ಬರ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ನೋಡ್ರಿ, NIO ಎನ್ನುವಂಥದ್ದು. NIO ಅಂದ್ರೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಓಷನೋಗ್ರಫಿ ಅಂತ ಕರಿತೀವಿ. ಇದು ಈ ಒಂದು ಸಂಸ್ಥೆ ಎಲ್ಲಿ ಕಂಡು ಬರ್ತದೆ?
ಇದು ಎಲ್ಲಿ ಕಂಡು ಬರ್ತದೆ? ಮೈಸೂರು, ಗೋವಾ, ಮಹಾರಾಷ್ಟ್ರ ಮತ್ತು ನವದೆಹಲಿ. NIO National Institute of Oceanography ಅನ್ನುವಂತಹ ಒಂದು ಸಂಸ್ಥೆ ಕಂಡುಬರುವುದು ಎಲ್ಲಿ? ಮೈಸೂರು, ಗೋವಾ, ಮಹಾರಾಷ್ಟ್ರ ಮತ್ತು ನವದೆಹಲಿ. ನಿಮ್ಮ ಆಯ್ಕೆ ಯಾವುದು? ಬಿ ಕೊಡ್ತಾ ಇದ್ರಿ, ಕೆಲವರು ಡಿ ಕೊಡ್ತಾ ಇದ್ರಿ, ಮಂಜುನಾಥ್ ಅವರು. ಓಕೆ, ಕೆಲವರು ಸಿ ಕೂಡ ಕೊಡ್ತಿದ್ರಿ. ಎಲ್ರದ್ದು ವಿಭಿನ್ನವಾದ ಉತ್ತರ, ಬಟ್ ಗೋವಾದಲ್ಲಿ ಕಂಡು ಬರ್ತದೆ. ಗೋವಾದಲ್ಲಿ ಸ್ನೇಹಿತರೆ NIO National Institute of Oceanography ಅನ್ನುವಂಥದ್ದು ಅಂದ್ರೆ ಈ ಒಂದು ಸಾಗರದ ಬಗ್ಗೆ ಅಥವಾ ಸಮುದ್ರದ ಬಗ್ಗೆ ಅಧ್ಯಯನ ಮಾಡುವಂತಹ ಒಂದು ಸಂಸ್ಥೆ ಆಗಿರ್ತದೆ. 1966ರಲ್ಲಿ ಇದನ್ನ ಸ್ಥಾಪನೆ ಮಾಡಿರ್ತಾರೆ. ಕೇಂದ್ರ ಕಚೇರಿ ಗೋವಾದಲ್ಲಿ ಕಂಡುಬರುತ್ತದೆ. ಸಾಗರದ ಬಗ್ಗೆ ಅಧ್ಯಯನ ಮಾಡುವಂತಹ ಸಂಸ್ಥೆ ಇದು, ಸರಿನಾ? ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, half way to heaven. Half way to heaven ಎನ್ನುವಂಥದ್ದು ಈ ಕೆಳಗಿನ ಯಾವ ರಾಜ್ಯದ ಪ್ರವಾಸೋದ್ಯಮದ ಘೋಷವಾಕ್ಯವಾಗಿದೆ? ಪ್ರವಾಸೋದ್ಯಮದ ಘೋಷವಾಕ್ಯ ಅದು ಯಾವುದು? Half way to heaven. ನಿಮ್ಮ ಆಯ್ಕೆಗಳು option A Manipur, B Meghalaya, C Assam, ಇನ್ನು ಡಿ ಸಿಕ್ಕಿಂ. ಸರಿಯಾದ ಉತ್ತರ ಯಾವುದು? ಸರಿಯಾದ ಆಯ್ಕೆ ಯಾವುದು? ಓಷನೋಗ್ರಫಿ, ಸಮುದ್ರದ ಸಾಗರದ ಬಗ್ಗೆ ಅಧ್ಯಯನ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? Half way to heaven. One state many worlds ಅಂತಕ್ಕಂಥದ್ದು ಕರ್ನಾಟಕದ್ದು, ಗಾಡ್ಸ್ ಓನ್ ಕಂಟ್ರಿ ಅಂತಕ್ಕಂಥದ್ದು ಕೇರಳದು. ಶೋಭಾ ಅವರೇ, ಟೆಲಿಗ್ರಾಮ್ ಇದೆ, ರಮೇಶ್ ಕಾಂಪಿಟೇಟಿವ್ ಕ್ಲಾಸ್ ಎನ್ನುವಂಥದ್ದು ಟೆಲಿಗ್ರಾಮ್ ಏನು ಯೂಟ್ಯೂಬ್ ಚಾನಲ್ ಇದೆ ಅದೇ ಹೆಸರಲ್ಲೇ ಇರುವಂಥದ್ದು. ಸೊ ಇಲ್ಲಿ ಸರಿಯಾದ ಉತ್ತರ ಮೇಘಾಲಯ ಸ್ನೇಹಿತರೆ. ಓಕೆ, ಮೇಘಾಲಯದಲ್ಲಿ ನಾವು ಕಾಣ್ತೇವೆ ಯಾವುದು? ಹಾಫ್ ವೇ ಟು ಹೆವನ್ ಅನ್ನೋದು ಮೇಘಾಲಯ ರಾಜ್ಯದ ಪ್ರವಾಸೋದ್ಯಮದ ಘೋಷವಾಕ್ಯ. ಮೇಘಾಲಯ ರಾಜ್ಯದ ಒಂದು ಘೋಷವಾಕ್ಯ half way to heaven. Next ಪ್ರಶ್ನೆ ನೋಡ್ರಿ ಸ್ನೇಹಿತರೆ, wonder of Asia. Wonder of Asia ಎಂತಕ್ಕಂಥದ್ದು ಈ ಕೆಳಗಿನ ಯಾವ ದೇಶದ ಪ್ರವಾಸೋದ್ಯಮದ ಘೋಷವಾಕ್ಯ ಅದು? ಈ ಕೆಳಗಿನ ಯಾವ ದೇಶದ ಪ್ರವಾಸೋದ್ಯಮದ ಘೋಷವಾಕ್ಯ wonder of Asia? Bangladesh, Malaysia, Sri Lanka ಮತ್ತು ಮೆಕ್ಸಿಕೋ. ನಿಮ್ಮ ಆಯ್ಕೆ ಯಾವುದಿಲ್ಲ? ವಂಡರ್ ಆಫ್ ಏಷ್ಯಾ ಅಂತ ಯಾವುದನ್ನ ಕರೀತಾರೆ? ಯಾವ ದೇಶದ ಪ್ರವಾಸೋದ್ಯಮದ ಘೋಷವಾಕ್ಯ ಇದು? ಬಾಂಗ್ಲಾದೇಶ್, ಮಲೇಷಿಯಾ, ಶ್ರೀಲಂಕಾ ಮತ್ತು ಮೆಕ್ಸಿಕೋ ಅಂತ ಇದೆ. ಓಕೆ, ಬಿ ಅಂತ ಕೊಡ್ತಾ ಇದ್ರಿ, ಬಿ ಅಂತ ಕೊಡ್ತಾ ಇದ್ರಿ, ಬಟ್ ಶ್ರೀಲಂಕಾದು ಸ್ನೇಹಿತರೆ ಅದು ಸಿದು ಶ್ರೀಲಂಕಾ ದೇಶದ ಒಂದು ಪ್ರವಾಸೋದ್ಯಮದ ಘೋಷವಾಕ್ಯ ವಂಡರ್ ಆಫ್ ಏಷ್ಯಾ ಅಂತಕ್ಕಂಥದ್ದು. ಬಾಂಗ್ಲಾದೇಶದ ಬ್ಯೂಟಿಫುಲ್ ಬಾಂಗ್ಲಾದೇಶ್, ಬಹಳ ಸರಳ ಅಲ್ವಾ? ಹೀಗಿದ್ರೆ ಬಹಳ ಚಲೋ. ಬ್ಯೂಟಿಫುಲ್ ಬಾಂಗ್ಲಾದೇಶ್ ಅನ್ನುವಂಥದ್ದು ಬಾಂಗ್ಲಾದೇಶದು. ಟ್ರೂಲಿ ಏಷ್ಯಾ, ಟ್ರೂಲಿ ಏಷ್ಯಾ ಅನ್ನುವಂಥದ್ದು ಮಲೇಷ್ಯಾದು. Truly Asia. Live it to believe it, okay, live it to believe it ಎನ್ನುವಂಥದ್ದು, live it to believe it ಎನ್ನುವಂಥದ್ದು ಮೆಕ್ಸಿಕೋದು. ಲಿವ್ ಅಥವಾ ಲೈವ್ ಅಂತ ಕರಿತೀವಿ, ಲೈವ್ ಅಥವಾ live. So live it to believe it ಎನ್ನುವಂಥದ್ದು ಮೆಕ್ಸಿಕೋ ದೇಶದ ಒಂದು ಪ್ರವಾಸೋದ್ಯಮದ ವಾಕ್ಯವಾಗಿರ್ತದೆ. ಸೊ ನೆನ್ಪಿಟ್ಕೊಳ್ಳಿ. ನಾ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ.
ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಬೇಕು ಮತ್ತು ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ 1, ಸಹಕಾರಿ ಚಳವಳಿ ತೊಟ್ಟಿಲು ಧಾರವಾಡ, ಬ್ಯಾಂಕಿಂಗ್ ಚಳವಳಿಯ ತೊಟ್ಟಿಲು ಉಡುಪಿ. ಸಹಕಾರಿ ಚಳವಳಿಯ ತೊಟ್ಟಿಲು ಧಾರವಾಡ, ಬ್ಯಾಂಕಿಂಗ್ ಚಳವಳಿ ತೊಟ್ಟಿಲು ಉಡುಪಿ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಯಾವುದಲ್ಲಿ? ಎ ಬರ್ತಾ ಇದೆ, ಡಿ ಬರ್ತದೆ, ಎ ಅಂತ ಕೊಡ್ತಿದ್ರಿ, ಕೆಲವರು ಸಿ ಕೂಡ ಕೊಡ್ತಿದ್ರಿ, ಬಟ್ ಎರಡೂ ಕೂಡ ಸರಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ, ಹೌದಾ? ಸಹಕಾರಿ ಚಳುವಳಿಯ ತೊಟ್ಟಿಲು ಧಾರವಾಡ, ಬ್ಯಾಂಕಿಂಗ್ ಚಳುವಳಿಯ ತೊಟ್ಟಿಲು ಅಂತ ಉಡುಪಿ ಅಂತ ಕರೀತಾರೆ. ಯಾಕಂದ್ರೆ ದಕ್ಷಿಣ ಕನ್ನಡದ ಉಡುಪಿ ಏನಾಗಿರ್ತದ, ಬ್ಯಾಂಕಿಂಗ್ ಚಳುವಳಿಯ ಮೊದಲ ಒಂದು ಪ್ರಮುಖವಾಗಿರುವಂತಹ ಒಂದು ಉದಾಹರಣೆ ಅಂತ ಹೇಳ್ತೀವಿ. ಬ್ಯಾಂಕಿಂಗ್ ಅಲ್ಲಿ ಆರಂಭವಾಯಿತು ಅನ್ನುವಂಥದ್ದಕ್ಕೂ, ಹಾಗಾಗಿ ಅದನ್ನ ಆ ತರ ಕರೀತಾರೆ. ಇನ್ನು ಮೊಟ್ಟ ಮೊದಲ ಸಹಕಾರಿ ಸಂಘ ಗದಗಿನಲ್ಲಿ ಆರಂಭವಾಗಿರುವಂಥದ್ದು. ಇಡೀ ಒಂದು ಭಾರತದಲ್ಲೇ ಮೊಟ್ಟ ಮೊದಲ ಸಹಕಾರಿ ಸಂಘ ಗದಗಿನಲ್ಲಿ ಆರಂಭವಾಗ್ತದ, ಗದುಗಿನ ಕಣಗಿನಹಾಳ ಎನ್ನುವಂತ ಊರಿನಲ್ಲಿ, ಗದುಗಿನ ಕಣಗಿನಹಾಳ. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ, ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಹಿಂದಿನ ಒಂದು ಆಯ್ಕೆಗಳನ್ನ ಇಲ್ಲಿ ಏನಂದ್ರೆ, ನೀವು ಕೂಡ ಏನಾದರೂ SDA, FDA, PSI prepare ಆಗ್ತಿದ್ರಿ ಅಂತಂದ್ರೆ 55+ ಎಜುಕೇಟರ್ಸ್ ಇದ್ದಾರೆ, ಅವ್ರ ತರಗತಿಗಳನ್ನು ನೋಡಬಹುದು. 7 ಗಂಟೆಗೆ ನನ್ನ ಪ್ಲಸ್ ಕ್ಲಾಸು, 5:30ಕ್ಕೆ ಸ್ಪೆಷಲ್ ಕ್ಲಾಸ್ ಇರುತ್ತೆ. ನಾಳೆ ಕೂಡ ಇದೆ ಸ್ನೇಹಿತರೆ, ಆ ತರಗತಿಯನ್ನು ಮಿಸ್ ಮಾಡದೆ ನೋಡಿ. ಇನ್ನು ಲೈವ್ ಟೆಸ್ಟ್ಗಳಿರ್ತವೆ, ಸಿಲೆಬಸ್ ವೈಸ್ ಆಗಿ ಎಲ್ಲ ಬ್ಯಾಚಸ್ಗಳಿರ್ತವೆ. ಸ್ಟಡಿ ಮೆಟೀರಿಯಲ್ ನಿಮಗೆ PDF ಮಾದರಿಯಲ್ಲಿ ಕೂಡ ಸಿಗುತ್ತಾ ಎನ್ನುವಂಥದ್ದು. ಇನ್ನು ಇಲ್ಲಿ ಹೆಂಗ್ ಮಾಡ್ತೀರಾ ಅಂತಂದ್ರೆ ಹೇಗೆ ಜಾಯ್ನ್ ಆಗ್ತೀರಿ? Unacademy ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. RCC10 ಅಂತ ರಫಲ್ ಕೋಡನ್ನು ಯೂಸ್ ಮಾಡ್ರಿ. RCC10 get subscription ಒತ್ತೀರಾ, ಇಲ್ಲಿ have raffle code ಅನ್ನುವಲ್ಲಿ RCC10 ಅಂತ ಉಪಯೋಗಿಸಿ. ನಂತರ ಏನ್ ಮಾಡ್ರಿ, ಅಪ್ಲೈ ಕೊಡ್ರಿ. ಅವಾಗ ಏನಾಗತ್ತಾ, 10% ಆಫರ್ ಅಂತ ಬರುತ್ತೆ. ಗ್ರೇಟ್ ಅಂತ ಕೊಟ್ಟು ಪ್ರೊಸೀಡ್ ಟು ಪೇ ಕೊಡ್ರಿ. ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಕೊಡುತ್ತೆ, ಇದನ್ನು ಕೂಡ ಒತ್ಕೊಳ್ಳಿ. EMI ಬೇಕಾದ್ರೆ ಇದನ್ನು ಚೂಸ್ ಮಾಡ್ರಿ, ಅಥವಾ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಬೇಕಾದ್ರೆ ಇದನ್ನು ಚೂಸ್ ಮಾಡಿ ಜಾಯ್ನ್ ಆಗಬಹುದು. ಓಕೆ, ಸೊ ಏನಾದ್ರು ಡೌಟ್ಸ್ ಇದ್ರೆ 7019820870 ನೀವು ಕರೆ ಕೂಡ ಮಾಡಬಹುದು. ಎಸ್ ಮಹೇಶ್ ಅವರೇ, 12 ಮತ್ತು 11ನೇ ತರಗತಿ ಸಮಾಸ ಪದಗಳು ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಸ್ಟಾರ್ಟಿಂಗ್ ಅದೇ ಮಾಡ್ತೀನಿ. ಇನ್ನು ಇದನ್ನ ನೋಡ್ರಿ, ದೇಶದ ನಗರೀಕರಣದಲ್ಲಿ ಕರ್ನಾಟಕವು ಈ ಕೆಳಗಿನ ಯಾವ ಸ್ಥಾನವನ್ನ ಪಡೆದುಕೊಂಡಿದೆ? ದೇಶದ ನಗರೀಕರಣದಲ್ಲಿ ಕರ್ನಾಟಕವು ಈ ಕೆಳಗಿನ ಯಾವ ಸ್ಥಾನವನ್ನ ಪಡೆದುಕೊಂಡಿದೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ 5ನೇ ಸ್ಥಾನ, ಬಿ 6ನೇ ಸ್ಥಾನ, ಸಿ 8, ಇನ್ನು ಡಿ 7ನೇ ಸ್ಥಾನ. ನಿಮ್ ಸರಿಯಾದ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಉತ್ತರ ಯಾವುದಿಲ್ಲಿ?
ನಗರೀಕರಣದಲ್ಲಿ ನಮ್ಮ ಕರ್ನಾಟಕದ ಸ್ಥಾನ ಯಾವುದು ಸ್ನೇಹಿತರೆ? ಯಾವುದು ಅಂತ ಅಂದ್ರೆ ಅದು ಆಪ್ಷನ್ ಡಿ ಆಗಿರ್ತದೆ, 7ನೇ ಸ್ಥಾನ. 7ನೇ ಸ್ಥಾನ ಸ್ನೇಹಿತರೆ, 7ನೇ ಸ್ಥಾನದಲ್ಲಿದೆ. ದೇಶದ ನಗರೀಕರಣದಲ್ಲಿ ಕರ್ನಾಟಕ 7ನೇ ಸ್ಥಾನದಲ್ಲಿದ್ದು 38.6ರಷ್ಟು, 38.6ರಷ್ಟು ಏನಪ್ಪಾ ಅಂದ್ರೆ ಒಂದು ನಗರೀಕರಣವನ್ನ ಹೊಂದಿರುವಂಥದ್ದು. ಸೊ ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆ, ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆ ಎಲ್ಲಿ ಕಂಡು ಬರ್ತದ? ನಿಮ್ಮ ಆಯ್ಕೆಗಳು option A Mangaluru, B Bengaluru, C Mysuru, D Davanagere. ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಆಯ್ಕೆ ಯಾವುದು? ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆ ಸಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ, ಮೈಸೂರಿನಲ್ಲಿ ಕಂಡು ಬರ್ತದೆ. ಮೈಸೂರಿನಲ್ಲಿ ನಾವು ಈ ಒಂದು ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆಯನ್ನ ಕಾಣ್ತೀವಿ. ನಂತರದ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಈ ಯಾವ ಸ್ಥಳದಲ್ಲಿ satellite earth station ಅನ್ನ ಸ್ಥಾಪನೆ ಮಾಡಿದ್ದಾರೆ? ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳದಲ್ಲಿ ಸ್ಯಾಟಲೈಟ್ ಅರ್ತ್ ಸ್ಟೇಷನ್ ಸ್ಥಾಪನೆಗೊಂಡಿರುವಂಥದ್ದು? ನಿಮ್ಮ ಆಯ್ಕೆಗಳು ಮಂಗಳೂರು, ಬಿ ಬೆಂಗಳೂರು, ಸಿ ದಾವಣಗೆರೆ, ಡಿ ಧಾರವಾಡ. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಆಯ್ಕೆ ಯಾವುದಿಲ್ಲಿ? ಓಕೆ, ಸ್ಯಾಟಲೈಟ್ ಅರ್ತ್ ಸ್ಟೇಷನ್ ಅನ್ನುವಂಥದ್ದು ಏನಿದೆ ಅದು ಬೆಂಗಳೂರಿನಲ್ಲಿ ಕಂಡುಬರುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. 1997ರಲ್ಲಿ ಸಾಫ್ಟ್ವೇರ್ ಉತ್ಪನ್ನಗಳೇನಿದಾವೆ ಅವುಗಳ ರಫ್ತನ್ನ ಸುಗಮಗೊಳಿಸುವುದಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಏನ್ ಮಾಡ್ತಾರೆ, ನಮ್ಮ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಈ ಒಂದು ಸ್ಟೇಷನ್ ಅನ್ನ ನಿರ್ಮಾಣ ಮಾಡ್ತಾರೆ, ಸ್ಥಾಪನೆ ಮಾಡ್ತಾರೆ. ಯಾವುದು? Satellite earth station. ಇನ್ನ ಈ ಒಂದು ಪ್ರಶ್ನೆ ಗಮನಿಸ್ರಿ, ಈ ಕೆಳಗಿನ ಯಾವುದನ್ನ ಸ್ಟಾರ್ಟ್ಅಪ್ ನ ರಾಜಧಾನಿ ಅಂತ ಕರೀತಾರೆ? ಸ್ಟಾರ್ಟ್ಅಪ್ ನ ರಾಜಧಾನಿ ಅಂತ ಈ ಕೆಳಗಿನ ಯಾವ ಒಂದು ಪ್ರದೇಶವನ್ನ ಕರೀತಾರೆ? ನಿಮ್ಮ ಆಯ್ಕೆಗಳು ಮುಂಬೈ, ಕೋಲ್ಕತ್ತಾ, ನವದೆಹಲಿ ಮತ್ತು ಬೆಂಗಳೂರು. ಕ್ಯಾಪಿಟಲ್ ಆಫ್ ಸ್ಟಾರ್ಟ್ಅಪ್ ಯಾವುದು? ಸ್ಟಾರ್ಟ್ಅಪ್ನ ರಾಜಧಾನಿ ಅಂತ ಕರೆಸ್ಕೊಳ್ಳುವಂತಹ ಒಂದು ಪ್ರದೇಶ ಯಾವುದು? ಮುಂಬೈ, ಕೋಲ್ಕತ್ತಾ, ನವದೆಹಲಿ ಮತ್ತು ಬೆಂಗಳೂರು. ಸೂರತ್ಕಲ್ ಅಲ್ಲ ಅಶ್ವಿನಿ ಅವರೇ, ಅದು ಹಿಂದಿಂದಲ್ವಾ, ಮೈಸೂರಾಗಿರುತ್ತೆ. ಸಾರಿ, ಬೆಂಗಳೂರು ಅಲ್ವಾ? ಹಿಂದಿನ ಪ್ರಶ್ನೆ ಬೆಂಗಳೂರು. ಯಾವುದು? ಸ್ಯಾಟಲೈಟ್ ಅರ್ತ್ ಸ್ಟೇಷನ್ ಬೆಂಗಳೂರಲ್ಲಿದೆ.
ಸಿ ಕೊಡ್ತಾ ಇದ್ರಿ, ಕೆಲವರು ಬಿ ಕೊಡ್ತಾ ಇದ್ರಿ. ಸಿ ಮತ್ತು ಬಿ ಬರ್ತದೆ. ಸಿ ಅಂದ್ರೆ ನವದೆಹಲಿ ಅಂತ ಹೇಳ್ತಿದ್ರಿ, ತಪ್ಪು. ಕೆಲವರು ಬಿ ಕೊಡ್ತಿದ್ರಿ, ಕೋಲ್ಕತ್ತಾದು ಕೂಡ ತಪ್ಪು. ಆಕ್ಚುಲಿ ಯಾವುದು ಅಂತಂದ್ರೆ ಅದು ಬೆಂಗಳೂರು ಆಗಿರ್ತದೆ. ಬೆಂಗಳೂರು, ನಮ್ಮ ಬೆಂಗಳೂರು ಏನದಲ್ಲ, ಆ ಇಡೀ ಒಂದು ದೇಶದಲ್ಲಿ ಎಷ್ಟು ಸ್ಟಾರ್ಟಪ್ಸ್ ಇದಾವೆ ಅದರಲ್ಲಿ 30% ಸ್ಟಾರ್ಟಪ್ ಕಂಡು ಬರುವಂಥದ್ದು ಇಲ್ಲೇನೆ ಸ್ಟಾರ್ಟಪ್. ಓಕೆ, ಸೊ ಹಂಗಾಗಿ ಬೆಂಗಳೂರನ್ನ ಏನಂತ ಕರೀತಾರೆ? ಸ್ಟಾರ್ಟಪ್ಗಳ ರಾಜಧಾನಿ ಅಂತ ಕರೀಲಾಗ್ತದೆ. ಬೆಂಗಳೂರಲ್ಲಿ ಸಾಕಷ್ಟು ಹೊಸ ಹೊಸ ಸ್ಟಾರ್ಟಪ್ಗಳಿದಾವೆ. ಸೊ ಈವನ್ Unacademy ಕೂಡ ಏನಪ್ಪಾ ಅಂದ್ರೆ ಅಲ್ಲಿ ಅದರ ಒಂದು ಕೇಂದ್ರ ಕಚೇರಿ ಇರುವಂಥದ್ದು, ಹೌದಾ? ಸೊ ಡಿ, ಸಾರಿ ಫ್ರೆಂಡ್ಸ್, ಕೊನೆಗೆ ಕ್ಲಿಯರ್ ಇದೆನಾ? ಸ್ವಲ್ಪ ಕೊನೆಗೇನೋ ಬ್ರಾಡ್ಬ್ಯಾಂಡ್ ಪ್ರಾಬ್ಲಮ್ ಆಯಿತು, ನೆಟ್ ಕರೆಕ್ಟ್ ಹೋಯ್ತು, ಹಾಗಾಗಿ ಸೊ ಕೊನೆಗೇನೋ ಪ್ರಾಬ್ಲಮ್ ಆಯಿತು, ಸಾರಿ. ಇವತ್ತಿನ ಈ ಒಂದು ಕೊನೆ ಆಲ್ಮೋಸ್ಟ್ ಕ್ವಶನ್ ಮುಗಿಸಿದ್ವಿ, ಕೊನೆಗೆ ಎಂಡಿಗೆ ಆಯಿತು ಅಷ್ಟೇ. ಸೊ ಇದು ಇವತ್ತಿನ ತರಗತಿ ಆಗಿತ್ತು. ಮುತ್ತುವರೆ ಬೃಹತ್ ಅಧಿಕ ಆಕಾಶ, ಬೃಹದಾಕಾಶ ಅಂತ ಆಗತ್ತ. ಬೃಹತ್ ಅಧಿಕ ಆಕಾಶ, ಬೃಹದಾಕಾಶ ಜಸ್ತ್ವ ಸಂಧಿ ಆಗಿರ್ತದೆ ಫ್ರೆಂಡ್ಸ್, ಜಸ್ತ್ವ ಸಂಧಿ ಆಗಿರ್ತದೆ, ಸರಿನಾ? ಸೊ ಇದಿಷ್ಟಾಗಿತ್ತು ಇವತ್ತಿನ ಈ ತರಗತಿ. ನಾಳೆ ಬೆಳಗ್ಗೆ 7:30ಕ್ಕೆ ತರಗತಿ ಇದೆ. ನಾಳೆ ಬೆಳಗ್ಗೆ 7:30ಕ್ಕೆ ತರಗತಿ ಇದೆ, ಅದನ್ನ ನೋಡೋದನ್ನ ಮರಿಬೇಡ್ರಿ. ಇನ್ನ Unacademy ಆ್ಯಪ್ ಅನ್ನು ಯಾರು ಹೊಸದಾಗಿ ಡೌನ್ಲೋಡ್ ಮಾಡ್ಕೊಂತೀರಿ ಅವರು RCC10 ಅನ್ನುವಂಥ ರೆಫರಲ್ ಕೋಡನ್ನ ಯೂಸ್ ಮಾಡ್ಕೊಂಡು ಕೂಡ ನೀವು ನೋಡ್ಕೋಬಹುದಾಗಿರ್ತದೆ, ಸರಿನಾ? ಸೊ ನಾಳೆ ಬೆಳಗ್ಗೆ ಭೇಟಿಯಾಗೋಣ ಮುಂದಿನ ಒಂದು ತರಗತಿಯಲ್ಲಿ. Okay, so thank you friends, ಧನ್ಯವಾದ.